ಸಂಕೋನಟ್ಟಿ ಪಂಚಾಯತ್ ಅಧ್ಯಕ್ಷ ಚುನಾವಣೆ, ಶಾಸಕ ಲಕ್ಷ್ಮಣ್ ಸವದಿ ಆಪ್ತನಿಗೆ ಮೇಲುಗೈ. ರಾಜ್ಯದಲ್ಲೇ ಅತಿ ಹೆಚ್ಚು ಸದಸ್ಯತ್ವ ಹೊಂದಿರುವ ಸಂಕೋನಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಚುನಾವಣೆ ಪ್ರಕ್ರಿಯೆ ಮುಕ್ತಾಯಗೊಂಡಿದ್ದು, ಅಥಣಿ ಶಾಸಕ ಲಕ್ಷ್ಮಣ ಸವದಿ ಅವರ ಆಪ್ತ ಶಂಕರ್ ಗಡದೆ ಅಧ್ಯಕ್ಷ ಪಟ್ಟ ಗಿಟ್ಟಿಸಿಕೊಂಡಿದ್ದಾರೆ. ತೀವ್ರ ಕುತೂಹಲ ಮೂಡಿಸಿದ್ದ ಚುನಾವಣೆ ಪ್ರಕ್ರಿಯೆಯಲ್ಲಿ ಐವತ್ತಾರು ಸದಸ್ಯರ ಪೈಕಿ ಐವತ್ಮೂರು ಸದಸ್ಯರು ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದರು. ಗೋಕಾಕ್ ಶಾಸಕ ರಮೇಶ ಜಾರಕಿಹೊಳಿ ಆಪ್ತ ಸಂತೋಷ ಕಕಮರಿ ಹಾಗೂ ಮಾಜಿ ಡಿಸಿಎಂ ಶಾಸಕ ಲಕ್ಷ್ಮಣ ಸವದಿ ಆಪ್ತ ಶಂಕರ ರಾಮು ಗಡದೆ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಗಳ ಪಟ್ಟಿಯಲ್ಲಿದ್ದರು. ಇವುಗಳ ಪೈಕಿ ಲಕ್ಷ್ಮಣ್ ಸವದಿ ಆಪ್ತ ಶಂಕರ ರಾಮು ಗಡದೆ ಪರವಾಗಿ ನಲವತ್ಮೂರು ಸದಸ್ಯರು ಮತ ಚಲಾಯಿಸಿದ್ದಾರೆ. ಈ ವೇಳೆ ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಶಾಸಕ ಲಕ್ಷ್ಮಣ ಸವದಿ ಅವರು ಮಾತನಾಡಿ ಅಭಿನಂದನೆ ಸಲ್ಲಿಸಿದರು.
ಗ್ರಾಮೀಣ ಪಂಚಾಯಿತಿಯಲ್ಲಿ ಹಿಂದೆ ಇದ್ದಂಥ ಅಧ್ಯಕ್ಷರ ಮೇಲೆ ಅವಿಶ್ವಾಸ ನಿರ್ಣಯವನ್ನು ಮಂಡನೆ ಮಾಡಿ ಆ ಜಾಗ ಖಾಲಿ ಆದಂಥ ಸಂದರ್ಭದಲ್ಲಿ ಇವತ್ತು ಶಂಕರ್ ಗಡದೆಯನ್ನು ಪುನಃ ಇವತ್ತು ಆ ಪಂಚಾಯತಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆಯಾಗಿದೆ. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿರ್ತಕ್ಕಂಥ ಶಂಕರ್ ಗಡದೆ ಅವರಿಗೆ ಸುಮಾರು ನಲವತ್ತ್ಮೂರು ಓಟುಗಳು ಮತದಾನ ಆಗಿ ವಿರೋಧ ಪಕ್ಷದವರಿಗೆ ಕೇವಲ ಹತ್ತು ಮತಗಳನ್ನು ಪಡ್ಕೊಂಡು ಭಾಳ ದೊಡ್ಡ ಅಂತರದಿಂದ ಇವತ್ತು ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಅವರನ್ನು ಜಯಭೇರಿಯನ್ನಾಗಿ ಮಾಡಿಸೋದ್ರಲ್ಲಿ ಭಾಳ ದೊಡ್ಡ ಕಾರ್ಯವನ್ನು ಮತ್ತು ಪ್ರಾಮಾಣಿಕತೆಯಿಂದ ಮತವನ್ನು ನೀಡಿ ಅವರನ್ನು ಏನು ಜಯಶಾಲಿಯನ್ನಾಗಿ ಮಾಡಿದ್ದಾರೆ. ನಲವತ್ತ್ಮೂರು ಜನರಿಗೆ ನಾನು ಪಕ್ಷದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಈ ವೇಳೆ ಮುಖಂಡ ಎಸ್ಕೆ ಬಟಾಳಿ, ಶಿವಾನಂದ ದಿವಾನಮಳ, ಶಿವರುದ್ರ ಗುಳಪ್ಪನವರ, ಶಿವು ನಾಯ್ಕ, ಶೇಖರ್ ಕನಕರೆಡ್ಡಿ, ಶಾಂತಿನಾಥ್ ನಂದೇಶ್ವರ, ಶ್ರೀಶೈಲ ನಾಯ್ಕ ಸೇರಿದಂತೆ ಹಲವರು ಮುಖಂಡರು ಹಾಗೂ ಗ್ರಾಮ ಪಂಚಾಯತ ಸದಸ್ಯರು ಉಪಸ್ಥಿತರಿದ್ದರು.